ಜೈ ಶ್ರೀರಾಮ್. ಮೊದಲನೇದಾಗಿ ನಮ್ಮ ಸ್ಥಳೀಯ ಎಲ್ಲ BJPಯ ಹಿರಿಯ ಮುಖಂಡರಿಗೆ ಹಾಗೂ ನಮ್ಮ ರಾಜ್ಯದ ಎಲ್ಲ BJP ಹಿರಿಯ ಮುಖಂಡರಿಗೆ ಮತ್ತು ಕೇಂದ್ರದ ಎಲ್ಲ BJP ಹಿರಿಯ ಮುಖಂಡರಿಗೆ ನನ್ನ ನಮಸ್ಕಾರಗಳು. ನಾನು Ravi Kumar M Gowda ಮಾತನಾಡ್ತಾ ಇರೋದು. ತಲಘಟ್ಟಪುರ ವಾಜರಳ್ಳಿ, ಕನಕಪುರ ಮುಖ್ಯ ರಸ್ತೆ, ಯಶವಂತಪುರ ವಿಧಾನಸಭಾ ಕ್ಷೇತ್ರ, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ. ನಮಸ್ತೆ ಸ್ನೇಹಿತರೆ. ನೋಡಿ, ನಾನು ಒಬ್ಬ ಮೂಲ BJP ಕಾರ್ಯಕರ್ತ, ಜೊತೆಗೆ ಸಮಾಜ ಸೇವಕ ಹಾಗೂ ಪರಿಸರ ಪ್ರಾಣಿ ಪಕ್ಷಿ ಸಂರಕ್ಷಕ. ನಮಸ್ತೆ ಸ್ನೇಹಿತರೆ, 27 ವರ್ಷದಿಂದ ನಾನು ನಮ್ಮ BJP ಪಕ್ಷದಲ್ಲಿ ಸಕ್ರಿಯನಾಗಿ ಕೆಲಸ ಕಾರ್ಯಗಳು ಮಾಡ್ತಾ BJP ಪಕ್ಷದ ಎಲ್ಲ ಸಂಘಟನೆಗಳಲ್ಲೂ ಭಾಗಿಯಾಗಿ ಬರ್ತಾಯಿದ್ದೀನಿ. ಜೊತೆಗೆ 23 ವರ್ಷದಿಂದ ಎಲ್ಲ ಬಗೆಯ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಸಹಸ್ರಾರು ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡ್ತಾ ಬರ್ತಿದ್ದೀನಿ. ಸುಮಾರು ಒಂದು 25,000ಕ್ಕಿಂತ ಹೆಚ್ಚು ಎಲ್ಲ ಬಗೆಯ ಹಾವುಗಳನ್ನ ಉಚಿತವಾಗಿ ರಕ್ಷಣೆ ಮಾಡಿದ್ದೀನಿ. ದನ, ಕರು, ನಾಯಿ, ಬೆಕ್ಕು ಈ ರೀತಿ ಪಕ್ಷಿ ಎಲ್ಲ ರೀತಿ ಪ್ರಾಣಿ ಪಕ್ಷಿಗಳನ್ನ ಕೂಡ ನಾನು ರಕ್ಷಣೆ ಮಾಡ್ತಾ ಬರ್ತಿದ್ದೀನಿ. ನಾನು ಇವಾಗ ನಮ್ಮ ತಲಘಟ್ಟಪುರ ವಾರ್ಡ್ಗೆ ಆಕಾಂಕ್ಷಿಯಾಗಿದ್ದೀನಿ ಮುಂದೆ ಬರ್ತಕ್ಕಂಥ ಗ್ರೇಟರ್ ಬೆಂಗಳೂರು ಚುನಾವಣೆಗೆ. ನನಗೆ ನೋಡಿ, ಈಗ ಒಂದು 2 ವರ್ಷಕ್ಕೆ ಮುಂಚೆ ನನ್ನ ಫೇಸ್ಬುಕ್ಕಲ್ಲಿ ನನಗೊಂದು 4,500 ಜನ ಸ್ನೇಹಿತರಿದ್ದರು. ಇವಾಗ 20,000 ಜನ ಫಾಲೋವರ್ಸ್ ಇದ್ದಾರೆ. ನಿಜವಾಗ್ಲೂ ನನ್ನೆಲ್ಲ ಕೆಲಸಗಳನ್ನ ಗುರುತಿಸಿ ನಂಗೆ ಪ್ರೋತ್ಸಾಹ ಮಾಡಿ ಬೆನ್ತಟ್ಟಿ ಆಶೀರ್ವಾದ ಮಾಡ್ತಿರ್ತಕ್ಕಂಥ ಎಲ್ಲ ನನ್ನ ಫೇಸ್ಬುಕ್ ಮಾಧ್ಯಮದ ಎಲ್ಲ ಸ್ನೇಹಿತರಿಗೂ ನಾನು ನಮಸ್ಕಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ಕಷ್ಟಪಟ್ಟು ಕೆಲಸ ಮಾಡೋರನ್ನ ಬೆನ್ತಟ್ಟಿ ನೀವು ಮುಂದೆ ಬನ್ನಿ ಅಂತ ಹೇಳ್ತಿದ್ದೀರ, ನಾವು ಯಾವಾಗಲೂ ನಿಮ್ಗೆ ಚಿರಋಣಿಯಾಗಿರ್ತೀನಿ. ನೋಡಿ ಸ್ನೇಹಿತರೆ, ನಾನು ಒಬ್ಬ ಮೂಲ BJP ಕಾರ್ಯಕರ್ತ, ನನಗೂ ಒಂದು ಅವಕಾಶ ಕೊಡಿ ಅಂತ ಕೇಳೋ ಹಕ್ಕಿದೆ. ಹಾಗಾಗಿ ಮುಂದೆ ಬರ್ತಕ್ಕಂಥ ಗ್ರೇಟರ್ ಬೆಂಗಳೂರು ಚುನಾವಣೆಗೆ ನನಗೂ ಒಂದು ಅವಕಾಶ ಕೊಡಿ ನಮ್ಮ ತಲಘಟ್ಟಪುರ ವಾರ್ಡ್ಗೆ ಅಂತ ನಾವು ನಮ್ಮ ರಾಜ್ಯಾಧ್ಯಕ್ಷರಾದಂಥ BV Vijendra Yediyurappa sir ಅವರು ಕೂಡ ಮನವಿ ಪತ್ರ ಕೊಟ್ಟಿದ್ದೀನಿ. ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಹರೀಶ್ ಸರ್ ಅವರು ಕೂಡ ನಾನು ಮನವಿ ಪತ್ರ ಕೊಟ್ಟಿದ್ದೀನಿ. ಮತ್ತು ಜನರಲ್ ಸೆಕ್ರೆಟರಿ ಆದಂಥ ರಂಗಸ್ವಾಮಿ ಸರ್ ಅವರು ಕೂಡ ನಾನು ಮನವಿ ಪತ್ರ ಕೊಟ್ಟಿದ್ದೀನಿ. ಹಾಗೂ ಸೋಷಿಯಲ್ ಮೀಡಿಯಲ್ಲಿ ನಾನು ಪ್ರತಿ ಸತಿನೂ ನಾನು ನನ್ನ ಮಾಡ್ತಾ ಇರೋ ಕೆಲಸಗಳನ್ನ ಗುರುತಿಸಿ ಪ್ರೋತ್ಸಾಹ ಮಾಡಿ ಅಂತ ಪ್ರತಿಯೊಬ್ಬ ಸಾರ್ವಜನಿಕ ಬಂಧುಗಳನ್ನ ನಾನು ಕೇಳ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾನು ಮಾಡ್ತಾ ಇರೋ ಕೆಲಸಗಳನ್ನ ಗುರುತಿಸಿ ನಂಗೆ ಪ್ರೋತ್ಸಾಹ ಮಾಡ್ತಾ ಇರೋದು ಅವರೆಲ್ಲ ನನಗೆ ದೇವ್ರ ಸಮಾನ. ಯಾಕೆಂದರೆ ನನ್ನ ಕೆಲಸನ ನೋಡಿ ಬೆನ್ತಟ್ಟಿ ಮುಂದೆ ಬಾಪ, ನೀನು ಯಾವುದೇ ಕಾರಣಕ್ಕೂ ಮುಂದಿಟ್ಟ ಹೆಜ್ಜೆ ಹಿಂದಿಡಬೇಡ ಅಂತ ತುಂಬ ಜನ ಆಶೀರ್ವಾದ ಮಾಡ್ತಿದ್ದಾರೆ, ಮೆಸೇಜ್ ಮಾಡ್ತಾಯಿದ್ದಾರೆ. ಅವರು ಆಸೆನ ಯಾವತ್ತೂ ನಾನು ಇದು ಮಾಡೋದಿಲ್ಲ. ಖಂಡಿತ ನಾನು ಚುನಾವಣೆಗೆ ಪಾರ್ಟಿಸಿಪೇಟ್ ಮಾಡ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ಪ್ರೋತ್ಸಾಹ ನನಗೆ ಸದಾ ನನ್ನ ಮೇಲಿರಬೇಕು. ಮತ್ತು ಇನ್ನೊಂದು ಕೆಲವು ವಿಷಯಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಾನು ಯಾವಾಗ BJPಯಿಂದ ಆಕಾಂಕ್ಷಿ ಚುನಾವಣೆ ನಿಂತ್ಕೋಬೇಕು ಅಂತ ಮುಂದಕ್ಕೆ ಬಂದೆ, ಈಗ ಒಂದು 2.5 ವರ್ಷದಿಂದ ಕೆಲವು BJPಯ ಮುಖಂಡರು ನನ್ನ BJP ಗ್ರೂಪಿಂದ ತೆಗೆದಾಕ್ಬಿಟ್ಟಿದ್ದಾರೆ. ಪರವಾಗಿಲ್ಲ, ನಾನು ಅವ್ರಿಗೆ ಹೇಳೋದೇನು ಅಂದರೆ, ನೋಡಿ, ನಾನು ಮಾಡ್ತಾ ಇರೋ ಕೆಲಸ, ನಾನೊಬ್ಬ ಮೂಲ BJP ಕಾರ್ಯಕರ್ತ ಅಂತ ಇಡೀ ನಮ್ಮ 4 ಕ್ಷೇತ್ರಕ್ಕೆ ಎಲ್ರಿಗೂ ಗೊತ್ತಿರೋ ಅಂಥದ್ದು. ಯಾಕಂದರೆ ನಾನು ಮಾಡ್ತಾ ಇರೋ ಕೆಲಸ ಪ್ರತಿಯೊಬ್ಬರು ನೋಡಿದ್ದಾರೆ. ಮುಂದಿನ ದಿನಗಳಲ್ಲಿ ನನಗೆ ಅವಕಾಶ ಕೊಟ್ಟೇ ಕೊಡ್ತಾರೆ ಅಂತ ನಾನು ಬಲವಾದ ನಂಬಿಕೆ ಇಟ್ಕೊಂಡಿದ್ದೀನಿ. ಮತ್ತು ಇನ್ನೊಂದು, ಕೆಲವ್ರಿಗೆಲ್ಲ ಯಾವ ರೀತಿ ಆಗಿಬಿಟ್ಟಿದೆ ಅಂತ ಹೇಳಿದ್ರೆ, ಕಷ್ಟಪಟ್ಟು ಕೆಲಸ ಮಾಡೋರಿಗೆ ಅವಕಾಶ ಸಿಗಬಾರ್ದು, ಹಣ ಇರೋರಿಗೆ ಅವಕಾಶ ಸಿಗಬೇಕು. ನಾನು ಎಷ್ಟು ಬೇಕಾದ್ರೂ ಖರ್ಚು ಮಾಡ್ತೀನಿ, ನನ್ನ ಹತ್ರ ಹಣ ಇದೆ, ನಾನು ಟಿಕೆಟ್ ತೊಗೊಂಬರ್ತೀನಿ, ನಾನು ಗೆಲ್ತೀನಿ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಆಮೇಲೆ ಇನ್ನೊಂದು, ಅವರು ಜನತೆಯ ಬಗ್ಗೆ ಎಷ್ಟು ಒಂದು ಕೀಳಾಗಿ ನೋಡ್ತಿದ್ದಾರೆ ಅಂದರೆ, ನೀನು ಅಂದ್ಕೊಂಡಾಗೆಲ್ಲ ನಿನ್ನ ಕೆಲಸ ನೋಡಿ ಯಾರೂ ಓಟ್ ಹಾಕೋದಿಲ್ಲ, ಈಗಿನ ಪರಿಸ್ಥಿತಿನೇ ಬೇರೆ ಇದೆ, ದುಡ್ಡಿದ್ರೇ ಚುನಾವಣೆ ಅಂತ ಹೇಳ್ತಿದ್ದಾರೆ. ಅದೆಲ್ಲ ಆಗೋಯ್ತು ಸರ್. ನಾನು ಹೇಳೋದೊಂದೇ, ಕಷ್ಟಪಟ್ಟು ಕೆಲಸ ಮಾಡೋರನ್ನ ಗುರುತಿಸಿ ಅವಕಾಶ ಕೊಡುವಂಥ ಕಾಲ ಬಂದಿದೆ. ನಮ್ಮ ದೇಶ ಆಳ್ತಿರೋರು ವಿಶ್ವನಾಯಕರು, ಅರ್ಥ ಮಾಡ್ಕೊಳ್ಳಿ, ಮೋದಿಜಿಯವರು, ನಾವು ಅವ್ರ ಫಾಲೋವರಾಗಿ ಕೆಲಸ ಮಾಡ್ತಿದ್ದೀವಿ. ಅದೇ ರೀತಿ ನಮ್ಮ ಮೋದಿಜಿ ಹಂಗೆ ನಮ್ಮ ರಾಜ್ಯ ಸರ್ಕಾರದಲ್ಲೂ ಕೆಲವರು ಇದ್ದಾರೆ, ನಮ್ಮಂಥವ್ರು ಗುರುತಿಸಿ ಅವಕಾಶ ಮಾಡಿಕೊಟ್ಟೇ ಕೊಡ್ತಾರೆ ಅಂತ ಬಲವಾದ ನಂಬಿಕೆ ಇಟ್ಕೊಂಡಿದ್ದೀನಿ. ಹಾಗಾಗಿ ನಾನು ಪ್ರತಿಯೊಬ್ಬರಲ್ಲೂ ಮತ್ತೊಮ್ಮೆ ಮಗದೊಮ್ಮೆ ಮನವಿ ಮಾಡೋದೇನು ಅಂತ ಹೇಳಿದ್ರೆ, ನಮ್ಮಂಥ ಎಲೆ ಮರೆಕಾಯಂಗಿರೋ ಕಾರ್ಯಕರ್ತನ ಗುರುತಿಸಿ ಅವಕಾಶ ಮಾಡಿಕೊಡಿ. ನೀವು ಇರೋ ಜಾಗಕ್ಕೆ ಬಂದು ಕೆಲಸ ಮಾಡಿಕೊಡ್ತೀವಿ. ಮತ್ತು ನಾನು ಕೆಲಸ ಮಾಡಿ ಅವಕಾಶ ಕೇಳ್ತಾ ಇದ್ದೀನಿ. ಬರೀ ಅಲ್ಲಿ ಇಲ್ಲಿ ಸಮಾರಂಭಕ್ಕೆ ಹೋಗಿ ಹಾರ ಶಾಲ ಹಾಕ್ಕೊಂಡು ಎಲ್ಲರಿಗೂ ಬರೀ ಜೈ ಜೈ ಅಂದು ನಾನು ಅವಕಾಶ ಕೇಳ್ತಿಲ್ಲ. ಡೌನ್ ಟು ಅರ್ತ್, ಹಗಲು ರಾತ್ರಿ ಅಂದೆ ಜೀವ ಒತ್ತೆಟ್ಟು ಕೆಲಸ ಮಾಡ್ತಾ ಬರ್ತಿದ್ದೀನಿ. ಬರೀ ಪರಿಸರ ಪ್ರಾಣಿ ಪಕ್ಷಿಗಳನ್ನ ಮಾತ್ರ ರಕ್ಷಣೆ ಮಾಡ್ತಿಲ್ಲ ರವಿ. ಇದು ನಾನು ವಿಡಿಯೋ ನೋಡ್ತಿರೋ ಕೆಲವು BJP ಮುಖಂಡರಿಗೆ ಗೊತ್ತಾಗಬೇಕು. ಯಾಕಂದರೆ ಕೆಲವು ನನ್ನ ಬಗ್ಗೆ ನೆಗೆಟಿವ್ ಕೊಟ್ಟಿದ್ದಾರೆ. ಯಾವ ರೀತಿ ಅಂದರೆ, ಬರೀ ಪ್ರಾಣಿ ಪಕ್ಷಿಗಳ ರಕ್ಷಣೆ ಮಾಡಿಬಿಟ್ರೆ BJPಯಿಂದ ಟಿಕೆಟ್ ಕೊಟ್ಬಿಡಲ್ಲ, ಹಾಗೆ ಹೀಗೆ ಮತ್ತು ಇನ್ನೊಂದು ಬೇರೆ ಬೇರೆ ರೀತಿ ಹೇಳಿದ್ದಾರೆ, BJPಲಿ ಎಲ್ಲೂ ಸಕ್ರಿಯ ಆಗಿಲ್ಲ ಅಂತ ಅರ್ಥ ಮಾಡ್ಕೊಳ್ಳಿ. ಈಗ 2.5-3 ವರ್ಷದಿಂದ ನನಗೆ BJPಯಿಂದ ಯಾವುದೇ ರೀತಿ ಮಾಹಿತಿ ಸಿಗ್ತಿಲ್ಲ. ಆದ್ರೂ ನಾನು ಎಲ್ಲೇ ರಕ್ಷಣೆಗೆ ಹೋದರು, ಯಾವುದೇ ಟೈಮಲ್ಲಿ ರಕ್ಷಣೆಗೆ ಹೋದರೂ ನಾನು ಅಲ್ಲಿ ಮಾತಾಡೋದು ನಮ್ಮ BJP ಸರ್ಕಾರದ ಬಗ್ಗೆ, ನಮ್ಮ BJP ಪಕ್ಷದಿಂದ ಏನೇನೆಲ್ಲ ಕೆಲಸ ಆಗ್ತಿದೆ ಅಂತ, ಮತ್ತು ನಮ್ಮ ಮೋದಿಜಿಯವರು ಮಾಡ್ತಾ ಇರೋ ಕೆಲಸ, ನೂರಾರು ವರ್ಷದ ಇತಿಹಾಸ ಇರುವಂಥ ಎಷ್ಟೋ ಆಗದೇ ಇರೋ ಕೆಲಸಗಳನ್ನೆಲ್ಲ ಮೋದಿಜಿಯವರು ಮಾಡಿದ್ದಾರೆ. ಅದನ್ನು ನಾನು ತಿಳಿ ಹೇಳ್ತಾನೆ ಇರ್ತೀನಿ. ಯಾಕಂದರೆ ನಾನು ಪ್ರತಿ ದಿವಸ ನಾನು ಮಾಡೋ ಕೆಲಸಗಳೆಲ್ಲ ನಾನು BJP ಪಕ್ಷದ ಪರವಾಗಿ ಮಾತಾಡ್ತಿರ್ತೀನಿ. ಇದು ಸಂಘಟನೆ ಅಲ್ವಾ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನು ಒಬ್ಬ ಮೂಲ BJP ಕಾರ್ಯಕರ್ತ. ಬರೀ ಪರಿಸರ ಪ್ರಾಣಿ ಪಕ್ಷಿ ಮಾತ್ರ ರಕ್ಷಣೆ ಮಾಡ್ತಿಲ್ಲ. ನಮ್ಮ ಯಶವಂತಪುರ ಕ್ಷೇತ್ರ, ರಾಜರಾಜೇಶ್ವರಿ ನಗರ ಕ್ಷೇತ್ರ, ಉತ್ತರಹಳ್ಳಿ ಕ್ಷೇತ್ರ, ಪದ್ಮನಾಭನಗರ ಕ್ಷೇತ್ರ, ಅಪ್ ಟು ಆರವಳ್ಳಿವರೆಗೂ ನಾನು ಕೆಲಸ ಕಾರ್ಯಗಳು ಮಾಡ್ತಾ ಬರ್ತಿದ್ದೀನಿ, ರಕ್ಷಣೆ ಕಾರ್ಯಾಚರಣೆ ಮಾಡ್ತಾ ಬರ್ತಿದ್ದೀನಿ. ಮತ್ತು ಇನ್ನೊಂದು ಜನಜಾಗೃತಿ ಸಂದೇಶಗಳನ್ನು ಕೂಡ ಕೊಡ್ತಾ ಬರ್ತಿದ್ದೀನಿ. ಯಾವ ರೀತಿ ಅಂದರೆ, ರಸ್ತೆ ಸಮಸ್ಯೆ ಇರ್ಬೋದು, ಸ್ಯಾನಿಟರಿ ಸಮಸ್ಯೆ ಇರ್ಬೋದು, ಬೀದಿ ದೀಪ ಸಮಸ್ಯೆ ಇರ್ಬೋದು, ನೀರಿನ ಸಮಸ್ಯೆ ಇರ್ಬೋದು, ಎಲ್ಲ ಸಮಸ್ಯೆಗಳಿಗೂ ನಾನು ಧ್ವನಿಗೂಡಿಸಿ ಇಂಥ ಕೆಲಸ ಆಗಬೇಕು ಅಂತ ನಾನು ಕೇಳ್ತಾ ಬಂದಿದ್ದೀನಿ. ಅದು ಎರಡೆರಡು ಮೂರು ಮೂರು ದಿವಸದಲ್ಲೇ ಆ ಕೆಲಸ ಆಗ್ತಾನೂ ಬಂದಿದೆ. ಈಗ ಇನ್ನೂ ಕೆಲವರು ಆಕಾಂಕ್ಷಿಗಳಾಗಿದ್ದಾರೆ. ಅವರು ಯಾವತ್ತಾದರೂ ಒಂದು ನಮ್ಮ ಕ್ಷೇತ್ರಕ್ಕೆ ವಾರ್ಡ್ ಸಂಬಂಧಪಟ್ಟಂಗೆ ಹಿಂಗೆ ತೊಂದರೆ ಇದೆ, ಬಂದು ನೀವು ತೊಂದರೆನ ಬಗೆಹರಿಸಿ ಅಂತ ಪಬ್ಲಿಕಲ್ಲಿ ಮಾತಾಡೋರು ಒಂದೇ ಒಂದು ಉದಾಹರಣೆ ತೋರಿಸ್ಲಿ. ಅಂಥದ್ದು ಒಂದೇ ಒಂದು ಉದಾಹರಣೆ ಇಲ್ಲ ಅವ್ರದ್ದು. ಅವ್ರು ಏನು ಅಂದರೆ, ನಮಗೆ ಯಾವುದೇ ಹೆಂಗಾದರೂ ಮಾಡ ಅಧಿಕಾರ ತಗೊಬಿಡ್ಬೇಕು, ನಮ್ಮ ಹತ್ರ ಹಣ ಇದೆ, ನಾವು ಆ ಪದವಿಯಲ್ಲಿ ಇದ್ಬಿಡ್ಬೇಕು ಅನ್ನೋದು ಒಂದೇ. ಅವ್ರ ಕೈಯಿಂದ ನಯಾ ಪೈಸಾ ಕೆಲಸ ಆಗಲ್ಲ ಬಂಧುಗಳು, ಅರ್ಥ ಮಾಡ್ಕೊಳ್ಳಿ. ಕಷ್ಟಪಟ್ಟು ಕೆಲಸ ಮಾಡೋರ್ಗೆ ಮಾತ್ರ ಕಷ್ಟದ ಬೆಲೆ ಗೊತ್ತಿರುತ್ತೆ. ಹಾಗಾಗಿ ನಾನು ಪ್ರತಿಯೊಬ್ಬರ ಮನವಿ ಮಾಡೋದೇನು ಅಂದರೆ, ನಾನು ಒಬ್ಬ ಸಮಾಜ ಸೇವಕ, ಪರಿಸರ ಪ್ರಾಣಿ ಪಕ್ಷಿ ಸಂರಕ್ಷಕ, ಮೂಲ BJP ಕಾರ್ಯಕರ್ತ. ದಯವಿಟ್ಟು ನಾನು ಮಾಡ್ತಾ ಇರೋ ಕೆಲಸಗಳನ್ನ ಗುರುತಿಸಿ ನನಗೊಂದು ಅವಕಾಶ ಮಾಡಿಕೊಡಿ ಅಂತ ಎಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀನಿ. ಜೈ ಶ್ರೀರಾಮ್, ಎಲ್ರಿಗೂ ಒಳ್ಳೆಯದಾಗಲಿ.